Sirwar ತಾಲೂಕಿನ ಜನತೆಗೆ ನಮಸ್ಕಾರ. ಸೊ ಹೆಡ್ ಅಂಡ್ I foundation ಮತ್ತು nasscom Foundation ಸಂಯೋಗದಿಂದ ನಮ್ಮ ಸಿರವಾರ ತಾಲೂಕಿನ ಎಲ್ಲ ಮಹಿಳೆಯರ ಸಬಲೀಕರಣ, ಅಂದರೆ ವಿಮೆನ್ ಎಂಪವರ್ಮೆಂಟ್, ನಮ್ಮ ಭಾಗದಲ್ಲಿರುವಂಥ ಎಲ್ಲ ಮಹಿಳೆಯರು ಉದ್ಯಮಶೀಲತೆ, ತಾವು ವಿಮೆನ್ ಎಂಪವರ್ಮೆಂಟ್ ಆಗಿ ತಾವು ಬೆಳಿಬೇಕಾಗಿ ನಾವೊಂದು 10 ದಿನದ ಟ್ರೈನಿಂಗನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ಟ್ರೈನಿಂಗಲ್ಲಿ ನಾವು ಮೂರು ಮಾಡೆಲ್ ಬಗ್ಗೆ ನಾವು ಇದರಲ್ಲಿ ನಾವು ಅವರಿಗೆ ಹೇಳಿಕೊಡ್ತೇವೆ. ಒಂದು ಫೈನಾನ್ಷಿಯಲ್ ಲಿಟ್ರಸಿ, ಇನ್ನೊಂದು ಡಿಜಿಟಲ್ ಲಿಟ್ರಸಿ ಮತ್ತು EDP. ಇದ್ರ ಜೊತೆಗೆ ನಮ್ಮ ಗೌರ್ಮೆಂಟ್ ಸ್ಕೀಮ್ಸ್ನ ಅವರಿಗೆ ನಾವು ಲಿಂಕ್ ಮಾಡಿಕೊಡ್ತೀವಿ. ಸೊ ನಮ್ಮ ಭಾಗದ ಮಹಿಳೆಯರು ತಾವು ಈ ಒಂದು ಒಳ್ಳೆಯ ಸ್ಕಿಲ್ಸನ್ನು ಕಲಿತು ತಮ್ಮ ಜೀವನದಲ್ಲಿ ಮೇಲೆ ಬರಬೇಕು, ಅವರು ಸ್ವಾವಲಂಬಿಯಾಗಿ ತಾವು ಒಂದು ಡಿಜಿಟಲ್ ಅಪ್ಸ್ಕಿಲ್ಲಿಂಗ್, ಡಿಜಿಟಲ್ ಆಗಿ ಬೆಳಿಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ನಾವು ನಮ್ಮ ಸಿರವಾರ ತಾಲೂಕಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ.
ಹೆಡ್ ಅಂಡ್ I ಫೌಂಡೇಶನಿಂದ ಬಂದಿದ್ದೀವಿ. ಸೊ ಸಿರವಾರ ತಾಲೂಕಲ್ಲಿ ಏನಂತಂತಂದರೆ ಹೆಡ್ ಅಂಡ್ I foundation ಹಾಗೂ nasscom Foundation ಸಹಯೋಗದಲ್ಲಿ ಏನಂತಂದ್ರೆ ನಾವು ಸ್ವಾವಲಂಬಿ ಆಗುವ ಸಂಬಂಧ ಏನಂತಂದ್ರೆ ಮಹಿಳೆಯರಿಗೆ ಏನಂತಂದ್ರೆ ನಾವು ತರಬೇತಿ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. 10 ದಿವಸಗಳ ಕಾಲ ನಿರಂತರ ತರಬೇತಿ ಕಾರ್ಯಕ್ರಮ ಇರುತ್ತದೆ. ಈ ಒಂದು ಕಾರ್ಯಕ್ರಮ ಏನಂತಂದ್ರೆ ನಮ್ಮ ಸಿರವಾರದ ಜನತೆಗೆ ಏನಂತಂದ್ರೆ ಸುವರ್ಣಾವಕಾಶ ಅಂತ ಹೇಳಬಹುದು. ಯಾಕೆ ಸುವರ್ಣಾವಕಾಶ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ, ನಮ್ಮ ಹೆಣ್ಮಕ್ಳಿಗೆ ಏನಂತಂದ್ರೆ ಡಿಜಿಟಲಲ್ಲಿ ಯಾವ ರೀತಿ ಅವರು ಎಜುಕೇಟೆಡ್ ಆಗಬೇಕು, ಅವ್ರು ಮಾಡಿದ ಪ್ರಾಡಕ್ಟ್ನ ಯಾವ ರೀತಿ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು ಮತ್ತು ಪಿಂಟ್ರೆಸ್ಟು, ಮೀಶೋ ಇವನ್ನೆಲ್ಲ ಬೆಳೆಸಿ ಇವನ್ನೆಲ್ಲ ಬಳಸ್ಕೊಂಡು ಯಾವ ರೀತಿ ಅವರು ವ್ಯಾಪಾರ ಮಾಡಬೇಕು ಅಂತಕ್ಕಂಥದ್ದನ್ನ nasscom Foundation ಹಾಗೂ ಹೆಡ್ ಅಂಡ್ I foundation ಏನು ಸಹಯೋಗದಲ್ಲಿ ಏನೋ ತರಬೇತಿ ಕೊಡ್ತಾ ಇದ್ದೀವಿ. ಈ ತರಬೇತಿ ಮಹಿಳೆಯರು ತಗೊಂಡಾದ್ಮೇಲೆ ಏನಂತಂದ್ರೆ ಅವರು ಏನಂತಂದ್ರೆ ಆರ್ಥಿಕವಾಗಿ ಸ್ವಾವಲಂಬಿಯಾಗಿ ಬೆಳೀತಾರಂತ ನನ್ನ ಆಸೆ. ಸೊ ಇದರೊಂದಿಗೆ ಏನಂತಂದ್ರೆ ಈ 10 ದಿವಸ ತರಬೇತಿ ಕಾರ್ಯಕ್ರಮದಲ್ಲಿ ಏನಂತಂದ್ರೆ ಹೆಡ್ ಅಂಡ್ I ಸಿಬ್ಬಂದಿಯವರು ಏನು ಮಾಡ್ತಿದ್ದಾರೆ ಅಂತಂದ್ರೆ ಒಂದನೇದಾಗಿ ಡಿಜಿಟಲ್ ಲಿಟ್ರಸಿ ಬಗ್ಗೆ ಹೇಳ್ಕೊಡ್ತಾ ಇದ್ದಾರೆ. ಎರಡನೇದಾಗಿ ಏನಂತಂದ್ರೆ ಅದ್ರ ಜೊತೆ ಜೊತೆಯಲ್ಲಿ ಏನಂತಂದ್ರೆ ಫೈನಾನ್ಷಿಯಲ್ ಲಿಟ್ರಸಿ ಮತ್ತು ಅದ್ರ ಜೊತೆಗೆ ಏನಂತಂದ್ರೆ EDP ಅಂತ ಹೇಳಿ, EDP ಅಂತಂದ್ರೆ ಎಂಟರ್ಪ್ರಿನರ್ಶಿಪ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಅಂತ. ಇದು ಕನ್ನಡದಲ್ಲಿ ಹೇಳೋದಾದ್ರೆ ಉದ್ಯಮಶೀಲತಾ ಅಭಿವೃದ್ಧಿ ಕಾರ್ಯಕ್ರಮ ಅಂತ ಹೇಳಿ ಕರಿತೀವಿ. ಇದ್ರ ಜೊತೆ ಜೊತೆಗೆ ಏನಂತಂದ್ರೆ ಸ್ವಂತ ಉದ್ಯೋಗ ಮಾಡ್ತಕ್ಕಂಥ ಮಹಿಳೆಯರಿಗೆ ಏನಂತಂದ್ರೆ ಗೌರ್ಮೆಂಟಿಂದ ಯಾವ್ಯಾವ ಸ್ಕೀಮ್ಗಳು ಬರ್ತಾವ, ಯಾವ್ಯಾವ ಸ್ಕೀಮ್ಗಳನ್ನ ಯೂಟಿಲೈಸ್ ಮಾಡ್ಕೊಂಡು ಏನಂತಂದ್ರೆ ಬಿಸ್ನೆಸ್ಸಲ್ಲಿ ಏನಂತಂದ್ರೆ ಮುಂದೆ ಬರಬೇಕು ಅನ್ನೋ ಉದ್ದೇಶ ಹೊಂದಿರ್ತಾರೆ ಮಹಿಳೆಯರಿಗೆ. ಅವೆಲ್ಲ ಸ್ಕೀಮ್ಗಳ ಬಗ್ಗೆ ಏನಂದ್ರೆ ಮಹಿಳೆಯರಿಗೆ ತಿಳಿಸ್ಕೊಡ್ತಾ ಇದ್ದೀವಿ. ಸೊ ಇದರಲ್ಲಿ ಏನಂತಂದ್ರೆ ಹಣಕಾಸಿನ ವ್ಯವಸ್ಥೆನ ಯಾವ ರೀತಿ ಅವರು ಮಾಡ್ಕೊಳ್ಬೇಕು ಮತ್ತು ಅಮೌಂಟ್ನ ಯಾವ ರೀತಿ ಸೇವಿಂಗ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ಅವರಿಗೆ ಅತಿ ಮುಖ್ಯವಾಗಿ ಹೇಳ್ಕೊಡ್ತಾ ಇದ್ದೀವಿ. ಇದ್ರ ಜೊತೆ ಜೊತೆಲಿ ಏನಂತಂದ್ರೆ ಮಹಿಳೆಯರು ಏನಂತಂದ್ರೆ ಇವೆಲ್ಲ ಪ್ಲಾಟ್ಫಾರ್ಮ್ಗಳನ್ನ, ಆಯಾಮಗಳನ್ನ ಬಳಸ್ಕೊಂಡು ಏನಂತಂದ್ರೆ ಮುಂದೆ ಬರಬೇಕು ಅನ್ನೋದು ನಮ್ಮ ಹೆಡ್ ಅಂಡ್ I foundation ಸಹ ಆಸೆ ಆಗಿದೆ. ಸೊ ಇದು ಏನಂತಂದ್ರೆ ಅದಕ್ಕಾಗಿ ನಾನು ಮುಂಚೆನೇ ಹೇಳಿದ್ದೆ, ಇದು ಸಿರವಾರ ಜನರಿಗೆ ಸುವರ್ಣಾವಕಾಶ ಅಂತ ಹೇಳಿದ್ದೆ. ತರಬೇತಿಯಲ್ಲಿ ಏನಂತಂದ್ರೆ ಮುಖ್ಯವಾಗಿ ನಮ್ಮ ಸಿರವಾರದ ಭಾಗದ ಮಹಿಳೆಯರಿಗೆ ಏನಂತಂದ್ರೆ ನಾವು ಗೌರ್ಮೆಂಟ್ ಸ್ಕೀಮ್ಸ್ ಆದಂತಹ ಆಭಾ ಕಾರ್ಡ್ ಆಗಿರ್ಬೋದು, ಆಮೇಲೆ ಪೆನ್ಷನ್ ಕಾರ್ಡ್ ಆಗಿರ್ಬೋದು, ಉದ್ಯಮ ರಿಜಿಸ್ಟ್ರೇಷನ್ ಆಗಿರ್ಬೋದು, ಇವುಗಳನ್ನ ಅಂತಂದ್ರೆ ಯಾವ ರೀತಿ ರಿಜಿಸ್ಟರ್ ಮಾಡ್ಕೊಡ್ಬೇಕು ಅನ್ನೋದ್ರ ಬಗ್ಗೆ, ಮಾಡ್ಕೊಳ್ಬೇಕು ಅನ್ನೋದ್ರ ಬಂದಿದ್ದೀವಿ. ಆಮೇಲೆ ಇವೆಲ್ಲ ರಿಜಿಸ್ಟರ್ ಮಾಡ್ಕೋಬೇಕಾದ್ರೆ ಮುಖ್ಯವಾಗಿ KYC ಬೇಕು. ಸೊ ಈ KYC ಮಾಡಲು ಏನೇನು ಡಾಕ್ಯುಮೆಂಟ್ ಬೇಕಂತಂದ್ರೆ, ಒಂದು ಆಧಾರ್ ಕಾರ್ಡ್ ಬೇಕು, ಆಮೇಲೆ ಪ್ಯಾನ್ ಕಾರ್ಡ್ ಬೇಕು, ಆಮೇಲೆ ಬ್ಯಾಂಕ್ ಪಾಸ್ಬುಕ್. ಸೊ ಯಾವುದೇ ಒಂದು ಗೌರ್ಮೆಂಟ್ ಸೌಲಭ್ಯ ತಗೋಬೇಕಾದ್ರೆ KYC ಮಾಡೋದು ತುಂಬಾನೇ ಇಂಪಾರ್ಟೆಂಟ್ ಇದೆ. ಸೊ ಗ್ರಾಮೀಣ ಭಾಗದ ಮಹಿಳೆಯರಿಗೆ, ಈ ನಮ್ಮ ಸಿರವಾರ ತಾಲೂಕದ ಮಹಿಳೆಯರಿಗೆ ಏನಂತಂದ್ರೆ, ನಾ ಈ ಮೂಲಕ ಹೇಳಕ್ ಬಯಸೋದೇನಂತಂದ್ರೆ, ಆದಷ್ಟು ನಿಮ್ಮ ಬ್ಯಾಂಕಲ್ಲಿ KYC ಮಾಡಿಸೋದ್ರ ಮುಖಾಂತರ, KYC ಮಾಡಿಸೋದ್ರ ಮುಖಾಂತರ ಏನಂತಂದ್ರೆ, ನೀವೆಲ್ಲರೂ ನಿಮ್ಮ ಪ್ರತಿಯೊಬ್ಬರು ಬ್ಯಾಂಕ್ಗಳು ವಿಸಿಟ್ ಕೊಟ್ಟು KYC ಮಾಡಿಸ್ಕೊಳ್ಬೇಕಾಗಿ ವಿನಂತಿ. ಈ KYC ಮಾಡಿಸ್ಕೊಂಡ್ರೆ ಆಭಾ ಕಾರ್ಡ್ ಆಗಿರ್ಬೋದು, ಪೆನ್ಷನ್ ಕಾರ್ಡ್ ಆಗಿರ್ಬೋದು, ಉದ್ಯಮ ರಿಜಿಸ್ಟ್ರೇಷನ್ ಆಗಿರ್ಬೋದು, ಇವೆಲ್ಲ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿಕ್ಕೆ ತುಂಬ ಉಪಯೋಗ ಆಗ್ತದೆ. ಅದು ಈಗಾಗಲೇ ನಾನು ಹೇಳಿದೆ ಗೌರ್ಮೆಂಟ್ ಸ್ಕೀಮ್ಗಳು ಯಾವ್ಯಾವ ಇರ್ತಾವೆ ಅಂತ ಹೇಳಿ. ಅದರಲ್ಲಾಗಿರ್ಬೋದು ಮುದ್ರಾ ಯೋಜನೆ ಇದೆ, PMEGP ಇದೆ, CMEGP ಇದೆ, ಆಮೇಲೆ ಮೊನ್ನೆ ತಾನೇ ಬಿಟ್ಟಿರ್ತಕ್ಕಂಥ ವಿಶ್ವಕರ್ಮ ಯೋಜನೆ ಇದೆ. ಸೊ ಇವೆಲ್ಲದೂ ಏನಂತಂದ್ರೆ ಮಹಿಳೆಯರಿಗೆ ಉದ್ಯೋಗ ಮಾಡಲು ಮೀಸಲಾಗಿರ್ತಕ್ಕಂಥ ಯೋಜನೆಗಳಿದಾವೆ. ಯಾರೆಲ್ಲ ಸ್ವಂತ ಉದ್ಯೋಗ ಮಾಡ್ತಾರೆ, ಮಹಿಳೆಯರು ಪುರುಷರು ಯಾರೆಲ್ಲ ಸ್ವಂತ ಉದ್ಯೋಗ ಮಾಡ್ತಾರೆ, ಅವ್ರಿಗೆಲ್ಲರಿಗೂ ಸಹ ಇವೆಲ್ಲ ಅಪ್ಲಿಕೇಶನ್ಗಳು ಅಪ್ಲಿಕೇಬಲ್ ಅದಾವ. ಸೊ ಇವನ್ನ ಯೂಸ್ ಮಾಡ್ಕೊಂಡ್ರ ಮುಖಾಂತರ ನಿಮ್ಮ ಬಿಸ್ನೆಸ್ನ ಇನ್ನೂ ಹೆಚ್ಚಾಗಿ ಮುಂದುವರಿಸ್ಕೊಳ್ಬೇಕಾಗಿ ನಮ್ಮ ವಿನಂತಿ.